ಸರ್ವ ಸ್ತರಗಳನ್ನು ಕೂಡ ಸ್ಪರ್ಶಿಸಿ ಅಜೇಯವಾದ ನೇತೃತ್ವವನ್ನು ನೀಡಲಿಕ್ಕೆ, ಈ ಜಗತ್ತಿನಲ್ಲೊಂದು ಉಲಮಾ ಒಕ್ಕೂಟವನ್ನು ತೋರಿಸಲಿಕ್ಕೆ ಈ ಜಗತ್ತಿನಲ್ಲಿ ಸಾಧ್ಯವಿದ್ರೆ ಅದು ಸಮಸ್ತ ಕೇರಳ ಜಮ್ಮಿಯತುಲ್ ಉಲಮಾ ಎನ್ನುವ ನಿಸ್ತುಲ್ಯವಾದ ಉಲಮಾ ಒಕ್ಕೂಟಕ್ಕೆ ಮಾತ್ರ ಸಾಧ್ಯ ಎನ್ನುವುದನ್ನು ಇವತ್ತು ಅರ್ಥ ಮಾಡಿಕೊಳ್ಬೇಕು. ಸಮಸ್ತ ಉದಯಗೊಂಡ ಕಾಲದಕ್ಕೆ ಸಾಕ್ಷಿ ಮಲಬಾರ್ ಕಲಾಪ ಅಂತೇಳಿ ನಾವು ಕೇಳಿದ್ದೇವೆ ಮಾತ್ರ. ಈ ಮಲಬಾರ್ ಕಲಾಪವನ್ನು ತಿಳಿದುಕೊಳ್ಬೇಕಾದ್ರೆ ಸಮಸ್ತ ಉದಯಗೊಂಡಂತಹ ಕಾಲವನ್ನು ಮತ್ತು ಸಮಸ್ತದ ಆದರ್ಶದ ಭದ್ರ ಬುನಾದಿಯನ್ನು ತಿಳಿದುಕೊಳ್ಬೇಕಾದ್ರೆ ಮಲಬಾರ್ ಕಲಾಪದ ಇತಿಹಾಸವನ್ನು ನಾವು ತಿಳಿದುಕೊಳ್ಬೇಕು. ಸಾವಿರದ ಒಂಬೈನೂರ ಇಪ್ಪತ್ತ ಒಂದರ ಕಾಲ ಅಲ್ಲೊಂದು ಮಲಬಾರ್ ಕಲಾಪ ಎನ್ನುವ ದೊಡ್ಡ ದಂಧೆ, ದೊಡ್ಡ ದಂಗೆ ಮಲಬಾರಿನ ಪ್ರದೇಶದಲ್ಲಿ ತಿರುವ ತಿರುವಾಂಗೂರು ಪ್ರದೇಶದಿಂದ ಹಿಡಿದು ಕೇರಳದ ಪ್ರದೇಶದಲ್ಲಿ ಆರಂಭಗೊಂಡಂತಹ ಸಂದರ್ಭ, ತಿರುವಲ್ಲೂರು ಪ್ರದೇಶದಿಂದ ಆರಂಭಗೊಂಡಂತಹ ಸಂದರ್ಭ ಅದೊಂದು ಸುದೀರ್ಘವಾದ ಬೇಗುದಿಯಾಗಿತ್ತು. ಜಮೀನ್ದಾರರು ಮಾಪಿಳ್ಳೆ ಮುಸ್ಲಿಮರಿಂದ ಹಿಡಿದು ಅಂದು ಬದುಕುತ್ತಿದ್ದಂತಹ ಸಾಮಾನ್ಯ ಜನರನ್ನು ಜಮೀನ್ದಾರರು ತನ್ನ ಜಮೀನಿನಲ್ಲಿ ದುಡಿಯುವಂತಹ ಕೇವಲ ಕೂಲಿಯಾಳುಗಳನ್ನಾಗಿ ಮಾತ್ರ ನಿಯಂತ್ರಣದಲ್ಲಿಟ್ಟುಕೊಂಡು ಅವರನ್ನು ಆರ್ಥಿಕವಾಗಿ ನಿರಂತರವಾಗಿ ಶೋಷಣೆಗೊಳಪಡಿಸಿ ಅವರ ಬದುಕುವ ಹಕ್ಕನ್ನು ಕೂಡ ಕಸಿದುಕೊಂಡು ಅವರ ಖಾಸಗಿ ಬದುಕಿನ ವೈಯಕ್ತಿಕ ಕುಟುಂಬದ ಖಾಸಗಿತನವನ್ನು ಕೂಡ ಕಸಿದುಕೊಂಡಿದ್ದಂತಹ ಕಾಲಘಟ್ಟದಲ್ಲಿ ಬ್ರಿಟಿಷರ ಆಡಳಿತವೂ ಕೂಡ ಅದಕ್ಕೆ ಸೇರಿಕೊಂಡು ನಿರಂತರವಾದ ಶೋಷಣೆಗೆ ತಳ್ಳಲ್ಪಟ್ಟಾಗ ಆ ಬೇಗುದಿ ಹೊರಬಂದದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಕಾಲದಲ್ಲಾಗಿತ್ತು. ಮಸೀದಿಯ ಮೇಲೆ ಬ್ರಿಟಿಷ್ ಆಡಳಿತಾಧಿಕಾರಿಗಳು ದಾಳಿ ನಡೆಸಿದಾಗ ಅಲ್ಲಿಂದ ಆಯುಧ ರೂಪಕ್ಕೆ ಆ ಆ ದಂಗೆ ಸಾಗಿ ನಂತರ ಸೈನಿಕ ಆಡಳಿತಕ್ಕೆ ಮಾರ್ಪಟ್ಟುಕೊಂಡು ಸಾವಿರಾರು ಮಂದಿಯನ್ನು ವ್ಯಾಗನ್ ಟ್ರಾಜಡಿಯಿಂದ ಹಿಡಿದು ರೈಲಿನ ಬೋಗಿಗಳಲ್ಲಿ ತುಂಬಿ ಸಾಗಿಸಿ ಅದರೊಳಗೆ ನೂರಾರು ಜನರನ್ನು ಉಸಿರುಗಟ್ಟಿಸಿ ಕೊಂದು, ಸಾವಿರಾರು ಜನರನ್ನು ಕೊಂದು ಅವರಿಗೆ ಅನ್ನ ಆಹಾರವಿಲ್ಲದ ಪರಿಸ್ಥಿತಿಗೆ ತಳ್ಳಿದಾಗ ಇವತ್ತಿನ ಪ್ಯಾಲೆಸ್ತೀನ್ನ ಪರಿಸ್ಥಿತಿಯನ್ನು ನಾವು ಯಾವ ರೀತಿಯಲ್ಲಿ ನೋಡ್ತೇವೆಯೋ ಆ ರೀತಿಯಲ್ಲಿ ಅಂದು ಬದುಕುತ್ತಿದ್ದಂತಹ ಮಾಪಿಳ ಮುಸಲ್ಮಾನರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಆ ರೀತಿಯಲ್ಲಿತ್ತು. ಆ ಕಾಲದಲ್ಲಾಗಿದೆ ಐಕ್ಯ ಸಂಘ ಎನ್ನುವ ಸಂಘದ ಹೆಸರಿನೊಂದಿಗೆ ನೂತನವಾದವನ್ನು ಬಿತ್ತಲಿಕ್ಕೆ ಬಂದಾಗ ಇಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ನಮ್ಮವರಿಗೆ ಉಣ್ಲಿಕ್ಕೆ ಆಹಾರವಿಲ್ಲ, ಇಲ್ಲಿ ಸಾಮಾಜಿಕವಾದ ವ್ಯವಸ್ಥೆ ಸರಿ ಇಲ್ಲ, ಇಲ್ಲಿ ಆದರ್ಶತೆಯನ್ನು ಹೇಳಿ ಕುಳಿತುಕೊಂಡ್ಲಿಕ್ಕೆ ಕುಳಿತುಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅಂದಿನ ಉಲಮಾಗಳು ಆಲೋಚಿಸಲಿಲ್ಲ. ಅಂದಿನ ಉಲಮಾಗಳು ಆ ಸಂದರ್ಭದಲ್ಲೂ ಕೂಡ ದೀನಿನ ನೈಜತೆ ಇಲ್ಲಿ ನೆಲೆ ನಿಲ್ಬೇಕು, ಆ ಸ್ವಹಾಬುಗಳು ಕಲಿಸಿದಂತಹ ದೀನಿನ ಈ ಪಾವಿತ್ರ್ಯತೆ ಇಲ್ಲಿ ನೆಲೆ ನಿಲ್ಬೇಕು ಎನ್ನುವ ಉದ್ದೇಶದಿಂದ ಆ ಆದರ್ಶದ ಪರಿಶುದ್ಧತೆಯ ಭದ್ರ ಬುನಾದಿಗೆ ಬೇಕಾಗಿ ಸಮಸ್ತ ಕೇರಳ ಜಮ್ಇಯ್ಯತುಲ್ ಉಲಮಾ ಸಾವಿರದ ಒಂಬೈನೂರ ಇಪ್ಪತ್ತೈದು ಇಪ್ಪತ್ತ ಆರರಲ್ಲಿ ಉದಯಗೊಳ್ತದೆ.
ಅದಾಯ್ತಾ ರ್ಯಾಲಿದಾಯ್ತಾ ರ್ಯಾಲಿ ವಿಡಿಯೋ.
ಆ ಆದರ್ಶತೆಯ ಆ ಆ ನೌಕೆಯನ್ನು ಆ ನೌಕೆಯನ್ನು ಮುನ್ನಡೆಸಿದ್ದು ಶೈಖುನಾ ಶಂಸುಲ್ ಉಲಮಾ. ನಲವತ್ತು ವರ್ಷಗಳ ಕಾಲ ಇದಕ್ಕೆ ನಾವಿಕನಾಗಿ ನಿಂತುಕೊಂಡು, ಇದಕ್ಕೆ ರೂಪುರೇಷೆಯನ್ನು ಕೊಟ್ಟುಕೊಂಡು, ಇದನ್ನು ಪ್ರತಿ ಮೊಹಲ್ಲಾಗಳಲ್ಲೂ ಕೂಡ ಸೇರಿಸುವಾಗ ಬಯಲು ಸೀಮೆಗಳಲ್ಲಿ ಕೈಯಲ್ಲಿ ಲಾಟನ್ ಹಿಡಿದುಕೊಂಡು ಸಾಗಿ ರಾತ್ರಿ ಕಾಲದಲ್ಲಿ ತನ್ನ ಸಣ್ಣ ಲಾಟನ್ ಬೆಳಕಿನಲ್ಲಿ ಗ್ರಾಮೀಣರನ್ನು ಸೇರಿಸಿಕೊಂಡು ಅವರಿಗೆ ಪ್ರಾರ್ಥಿಸಿ, ಅವರಿಗೆ ನಸೀಹತ್ ಹೇಳಿಕೊಂಡು, ನಮ್ಮ ತಾತಂದಿರ ಕಿವಿಯೋಲೆಗಳನ್ನು ಕೂಡ ಏಲಂ ಮಾಡಿಕೊಂಡು ನಮ್ಮ ಮಸೀದಿಗಳನ್ನು ನಿರ್ಮಿಸಲ್ಪಟ್ಟು, ಮದ್ರಸಗಳನ್ನು ನಿರ್ಮಿಸಿಬಿಟ್ಟು ಈ ಮಲಬಾರಿನ ಪ್ರದೇಶದಲ್ಲಿ ಈ ಧಾರ್ಮಿಕ ಚೈತನ್ಯವನ್ನು ನಿರ್ಮಿಸಲಿಕ್ಕೆ ಸಾಧ್ಯವಾಗಿದೆ. ಸಮಸ್ತ ಕೇರಳ ಜಮ್ಇಯ್ಯತುಲ್ ಉಲಮಾ ಈ ದೇಶದ ಕೋಮು ಸೌಹಾರ್ದತೆಗೂ ಕೂಡ ಕೋಮು ಸೌಹಾರ್ದತೆಯ ಕೊಂಡಿಯಾಗಿ ಈ ದೇಶದಲ್ಲಿ ವಿಭಜನೆಯುಂಟಾದಾಗ, ಈ ದೇಶದಲ್ಲಿ ಬಾಬರಿ ಮಸೀದಿ ಕೆಡವಲ್ಪಟ್ಟಾಗ, ಕೋಮು ದಳ್ಳುರಿಗಳು ದೇಶದ ಉದ್ದಗಲಕ್ಕೂ ಕೂಡ ಹರಡಲ್ಪಟ್ಟಾಗ, ಆ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ನೀವು ದಂಧೆಗಳನ್ನು ನಡೆಸಬೇಕಾದವರಲ್ಲ, ನೀವು ಅರಾಜಕತೆಗಳನ್ನು ನಿರ್ಮಿಸಬೇಕಾದವರಲ್ಲ, ಸರ್ವಧರ್ಮೀಯರನ್ನು ಕೂಡ ಸಹೋದರರಾಗಿ ಸ್ವೀಕರಿಸಿಕೊಂಡು ಎಲ್ಲರನ್ನೂ ಕೂಡ ಪರಸ್ಪರ ಬಹುತ್ವದ ಸಂಕೇತವನ್ನು ಈ ದೇಶದ ಪರಂಪರೆಯನ್ನು ಸ್ವೀಕರಿಸಿಕೊಂಡು ಬದುಕಬೇಕಾದವರು ಅಂತೇಳಿ ಯುವ ತಲೆಮಾರಿಗೆ ಸ್ಪಷ್ಟವಾದ ಸಂದೇಶ ಮತ್ತು ನೇತೃತ್ವವನ್ನು ಕೊಟ್ಟುಕೊಂಡು, ಕೈಯಲ್ಲಿ ಆಯುಧ ಹಿಡಿಯುವವರನ್ನು ಸೃಷ್ಟಿಸದೆ ಕೈಯಲ್ಲಿ ಪೆನ್ ಹಿಡಿಯುವವರನ್ನು ಸೃಷ್ಟಿಸುವ ಮಟ್ಟಿಗೆ ಸಮಸ್ತ ಕೇರಳ ಜಮ್ಇಯ್ಯತುಲ್ ಉಲಮಾ ಭದ್ರವಾದ ನೇತೃತ್ವವನ್ನು ಕೊಟ್ಟಿದೆ. ಆ ನೇತೃತ್ವದ ಹಾದಿಯಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಆಕ್ಟ್ ನ ವಿರುದ್ಧ ಸುಪ್ರೀಂ ಕೋರ್ಟ್ ನ ಕದ ತಟ್ಟಿದೆ. ಕ್ರಿಮಿನಲೈಸೇಷನ್ ಆಫ್ ಟ್ರಿಪಲ್ ತಲಾಕ್ ನ ವಿರುದ್ಧ ಸುಪ್ರೀಂ ಕೋರ್ಟ್ ನ ಕದ ತಟ್ಟಿದೆ. ಅದೇ ರೀತಿಯಲ್ಲಿ right of right of right of religious right ನ ವಿರುದ್ಧ, ಎಕ್ಸ್ಪ್ರೆಷನ್ ಆಫ್ ರಿಲಿಜಿಯಸ್ ರೈಟ್ ನ ವಿರುದ್ಧ ಇಲ್ಲಿ ಇಲ್ಲಿ ಕಾಯ್ದೆಗಳು ಬರಲಿಕ್ಕೆ ಶ್ರಮಿಸಿದಾಗ, ಇಲ್ಲಿ ಕೂಗುಗಳು ಬಂದಂತಹ ಸಂದರ್ಭದಲ್ಲಿ ಅದರ ವಿರುದ್ಧವೂ ಕೂಡ, ಹಿಜಾಬನ್ನು ನಿರಾ ನಿರೋಧಿಸಲಿಕ್ಕೆ ಪ್ರಯತ್ನಗಳು ಬಂದಾಗ ಅದರ ವಿರುದ್ಧವೂ ಕೂಡ ಸುಪ್ರೀಂ ಕೋರ್ಟ್ ನ ಕದ ತಟ್ಟಿದೆ. Right of education and and secularism, ಮದ್ರಸದ ವಿರುದ್ಧ, ಮದ್ರಸಾಗಳ ವಿರುದ್ಧ ಕೂಗೆದ್ದಾಗ ಅದರ ಅದರ ವಿರುದ್ಧವೂ ಕೂಡ ಸುಪ್ರೀಂ ಕೋರ್ಟ್ ನ ಕದ ತಟ್ಟಿದೆ. ಸಾವಿರದ ಒಂಬೈನೂರ ಎಂಬತ್ತೈದರ ಶಬಾನು ಪ್ರಕರಣದಲ್ಲಿಯೂ ಕೂಡ ಸಮಾಜದ ಮುನ್ನೆಲೆಯಲ್ಲಿ ನಿಂತುಕೊಂಡು ದೇಶ ಕಾಣುವಂತಹ ದೊಡ್ಡ ಆಂದೋಲನಕ್ಕೆ ಸಾಕ್ಷಿ ಮಾಡಲಿಕ್ಕೆ ಸಮಸ್ತ ಕೇರಳ ಜಮ್ಇಯ್ಯತುಲ್ ಉಲಮಾದ ನೇತೃತ್ವಕ್ಕೆ ಸಾಧ್ಯವಾಗಿದೆ. ಆದರೆ ಈ ಆಂದೋಲನಗಳನ್ನು ನಡೆಸುವಾಗ, ಈ ಸುಪ್ರೀಂ ಕೋರ್ಟ್ನ ಮೂಲಕ ನಿಯಮ ಹೋರಾಟಗಳನ್ನು ನಡೆಸುವಾಗ ಯಾವ ಸಂದರ್ಭದಲ್ಲೂ ಕೂಡ ತನ್ನ ದೇಶದಲ್ಲಿರುವ ಬಹುಸಂಖ್ಯಾತ ಹಿಂದೂ ಸಹೋದರನಾಗ್ಲಿ, ಕ್ರೈಸ್ತ ಸಹೋದರನಾಗ್ಲಿ, ನೋಯಿಸುವ, ಅವರ ವಿರುದ್ಧ ಎತ್ತಿ ಕಟ್ಟುವ, ಅವರ ವಿರುದ್ಧ ಅರಾಜಕತೆಗಳನ್ನು ಸೃಷ್ಟಿಸುವಂತಹ ಒಂದು ಸಣ್ಣ ಉದಾಹರಣೆಯನ್ನು ಕೂಡ ಈ ನೂರು ವರ್ಷದಲ್ಲಿ ಸಮಸ್ತ ಕೇರಳ ಜಮಇಯ್ಯತುಲ್ ಉಲಮಾದ ಇತಿಹಾಸದಲ್ಲಿ ತೋರಿಸಲಿಕ್ಕೆ ಸಾಧ್ಯವಿಲ್ಲ. ದೇಶದ ನಾಗರಿಕ ಪ್ರಜ್ಞೆಯ ವಿರುದ್ಧವಾಗಲಿ, ದೇಶದ ಸಂವಿಧಾನದ ವಿರುದ್ಧವಾಗಲಿ ಈ ಸಮಸ್ತಕ್ಕೆ ನೇತೃತ್ವ ನೀಡುವ ಕೆಳಸ್ತರದಿಂದ ಹಿಡಿದು ಮೇಲ್ಸ್ತರದ ಇರುವವರೆಗೆ ಇರುವಂತಹ ನಾಯಕತ್ವದಿಂದಾಗಲಿ ಕಾರ್ಯಕರ್ತರಿಂದಾಗಲಿ ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾದಂತಹ ಕೆಲಸ ಕಾರ್ಯಗಳು ನಡೆದಂತಹ ಒಂದು ಸಣ್ಣ ಉದಾಹರಣೆಯೂ ಕೂಡ ಈ ಸಮಸ್ತದ ಇತಿಹಾಸದಲ್ಲಿ ತೋರಿಸಲಿಕ್ಕೆ ಸಾಧ್ಯವಿಲ್ಲ. ಮದ್ರಸಾಗಳನ್ನು ನಿರ್ಮಿಸಿಕೊಂಡು, ಮಕ್ಕಳಿಗೆ ಶಿಕ್ಷಣವಾಗಿ ಬೆಳೆಸಿಕೊಂಡು, ಧಾರ್ಮಿಕ ಪ್ರಜ್ಞೆಯನ್ನು ನೀಡಿಕೊಂಡು, ನಮಗೆ ಈ ಧಾರ್ಮಿಕ ಪ್ರಜ್ಞೆಯನ್ನು ಕೊಟ್ಟದ್ದು ಯಾರು? ಸಮಸ್ತ ಕೇರಳ ಜಮಇಯ್ಯತುಲ್ ಉಲಮಾಯಾಗಿದೆ. ಈ ಮದ್ರಸಾ ಪ್ರಸ್ಥಾನವನ್ನು ನಮಗೆ ಕೊಟ್ಟದ್ದು ಯಾರು? ಅದು ಕೂಡ ಸಮಸ್ತ ಕೇರಳ ಜಮಇಯ್ಯತುಲ್ ಉಲಮಾ. ಈ ನೇತೃತ್ವ ಗರಿಮೆಯೊಂದಿಗೆ ಪ್ರತಿ ಮೊಹಲ್ಲಾದಲ್ಲೂ ಕೂಡ ನಮಗೆ ನಮಾಜ್ ನಿರ್ವಹಿಸಲು ಹೇಳಿಕೊಡ್ಲಿಕ್ಕೆ, ನಮಗೆ ಧಾರ್ಮಿಕವಾದ ಬೋಧನೆಗಳನ್ನು ನೀಡಲಿಕ್ಕೆ ಎಲ್ಲವನ್ನೂ ಕೂಡ ಸಮಸ್ತ ಕೇರಳ ಜಮಇಯ್ಯತುಲ್ ಉಲಮಾ ನೀಡಿದೆ. ಇವತ್ತು ಹನ್ನೊಂದು ಸಾವಿರ ಮದ್ರಸಗಳು, ಹನ್ನೊಂದು ಸಾವಿರಕ್ಕಿಂತಲೂ ಅಧಿಕ ಮದ್ರಸಗಳು ಈ ಸಮಸ್ತದ ಅಧೀನದಲ್ಲಿ ಕಾರ್ಯಾಚರಿಸ್ತಾ ಇದ್ರೆ, ಲಕ್ಷಾಂತರ ವಿದ್ಯಾರ್ಥಿಗಳು ಪ್ರತಿ ದಿನವೂ ಕೂಡ ಈ ಮದ್ರಸದಲ್ಲಿ ಕಲಿಯುತ್ತಾ ಇದ್ರೆ, ಇಪ್ಪತ್ತ ಏಳು ಲಕ್ಷದಷ್ಟು ಐದನೇ ತರಗತಿಯ ಸರ್ಟಿಫಿಕೇಟ್ ಸಮಸ್ತ ಕೇರಳ ಜಮಇಯ್ಯತುಲ್ ಉಲಮಾ ನೀಡಿದೆ. ಹತ್ತು ಲಕ್ಷಕ್ಕಿಂತಲೂ ಅಧಿಕ ಹತ್ತನೇ ತರಗತಿಯ ಮದ್ರಸಾ ಸರ್ಟಿಫಿಕೇಟ್ ಸಮಸ್ತ ಕೇರಳ ಜಮಇಯ್ಯತುಲ್ ಉಲಮಾ ನೀಡಿದೆ. ಈ ತರಗತಿಯಲ್ಲಿ ಕಲಿಯದಂತಹ, ತರಗತಿ ಇಲ್ಲದಂತಹ ಕಾಲದಲ್ಲಿ ಈ ರೀತಿಯಲ್ಲಿ ಕೋಟ್ಯಾಂತರ ಎರಡು ಸಾವಿರದ ಆರರ ಅವಧಿಯಲ್ಲಿಯೇ ಹತ್ತು ಕೋಟಿಗಿಂತಲೂ ಅಧಿಕ ವಿದ್ಯಾರ್ಥಿಗಳಿಗೆ ಸಮಸ್ತ ಕೇರಳ ಜಮಇಯ್ಯತುಲ್ ಉಲಮಾದ ಅಧೀನದಲ್ಲಿ ಕಲಿಸಿ ಮುಗಿಸಿದೆ. ಈಗಲೂ ಕೂಡ ಕೋಟ್ಯಾಂತರ ಮಂದಿ ಪ್ರತಿ ದಿನದಂದು ಸೇರಿಕೊಂಡು ಆ ಮದ್ರಸಾದಲ್ಲಿ ಕಲಿತುಕೊಂಡು ಒಂದು ಮೂರು ಸಲಾತು ಹೇಳಿದ್ರೆ, ಒಂದು ಫಾತಿಹಾ ಹೇಳಿದ್ರೆ, ಸಮಸ್ತದ ಒಬ್ಬ ಸಣ್ಣ ಕಾರ್ಯಕರ್ತನಾಗ್ಲಿಕ್ಕೆ ಭಾಗ್ಯ ಲಭಿಸಿದವನಿಗೆ ಏನಿದೆ ಅಂತ ಕೇಳಲಿಕ್ಕೆ ಏನೂ ಇಲ್ಲ. ಈ ಉಲಮಾಗಳೊಂದಿಗೆ ನಾಳೆ ಆಖಿರಾದಲ್ಲಿ ಅಂತ ಮಅಮನ್ ಅಹ್ಬಬತ. ಎರಡನೆಯದಾಗಿ ಈ ಧಾರ್ಮಿಕವಾದ ಈ ಧಾರ್ಮಿಕವಾದ ದೊಡ್ಡ ಭಂಡಾರ, ಪ್ರತಿದಿನವೂ ಕೂಡ ಧಾರ್ಮಿಕವಾದ ನಡೆಸುವಂತಹ ಈ ಸೇವೆಗಳ ಒಂದು ಸಣ್ಣ ಭಾಗವಾಗಿ ನಿಂತುಕೊಳ್ಳಿಕ್ಕೆ ಅಲ್ಲಾಹು ಕೊಡುವಂತಹ ಅವಕಾಶ ಮಾತ್ರ. ಆ ಅವಕಾಶದಲ್ಲಿ ತೃಪ್ತಿ ಮಾತ್ರ, ಇನ್ನೇನು ರಾಜಕೀಯ ಉದ್ದೇಶಗಳಿಗೆ ಬೇಕಾಗಿ ಅಲ್ಲ. ಅಲ್ಲಾಹು ಸುಬ್ಹಾನಹು ತಆಲಾ ನಮ್ಮ ಜೀವನದುದ್ದಕ್ಕೂ ಕೂಡ ಈ ಸಮಸ್ತವನ್ನು ಪ್ರೀತಿಸಿಕೊಂಡು ಪಾಲಿಸಿಕೊಂಡು ಬದುಕಲಿಕ್ಕೆ ಅಲ್ಲಾಹು ತೌಫೀಕ್ ನೀಡಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ಸಮಯದ ಅಭಾವವಿದೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
ವೇದಿಕೆಯಲ್ಲಿ.